ಎಲ್ಲರೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ SSC GD physical ದಿನಾಂಕಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೇನೆ. ಅದ್ರ ಜೊತೆಗೆ ಈ ಸಲ ಫಿಸಿಕಲ್, DV ಮತ್ತು ಮೆಡಿಕಲ್ ಈ ಮೂರೂ ಒಂದೇ ಸಲ ನಡೆಸಬೇಕಂತ ನಿರ್ಧಾರ ಮಾಡಿದ್ದಾರೆ. ಸೊ ಅದು ಈಗ 99% ಮಾಹಿತಿ ನಿಜವಾಗಿದೆ. ಸೊ ಇದನ್ನು ಅಧಿಕೃತವಾಗಿ ಬಂದಂಥದ್ದಲ್ಲ. ಸೊ ನಮಗೆ ಮಾಹಿತಿ ಕೆಲವರಿಂದ ಸಿಕ್ಕಿದ್ದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀವಿ. ಇದು 99% ಸರಿಯಾದ ಮಾಹಿತಿ. ಸೊ ಅದಕ್ಕೆ ಇದಕ್ಕಿಂತ ಮುಂಚೆ ನಾವು ಯಾವುದೇ ಮಾಹಿತಿ ಎಷ್ಟೇ ವೈರಲ್ ನೋಟಿಸಸ್ ಬಂದರೂ ನಾವು ನಿಮ್ಗೆ ಯಾವುದೇ ಮಾಹಿತಿ ನೀಡಿರಲಿಲ್ಲ. ಕಾರಣ ಇಷ್ಟೇ, ಅವುಗಳ ಮೇಲೆ ನಂಬಿಕೆ ಜಾಸ್ತಿ ಇರಲಿಲ್ಲ. ಸೊ ಇದ್ರ ಮೇಲೆ ನಂಬಿಕೆ ಜಾಸ್ತಿ ಇದೆ. ಸೊ ಇದು 99% ಸರಿಯಾಗಿ ಇದೆ ಅಂತ ನಮ್ಮ ಇದು. ಸೊ ಅವ್ರು ಯಾಕೆ ಫಿಸಿಕಲ್ಲು, DV, medical ಒಂದೇ ಸಲ ತಗೊಳ್ತಿದ್ದಾರೆ ಅಂತ ನಿಮಗೂ ಅರ್ಥನೇ ಇರುತ್ತೆ, ಅರ್ಥ ಆಗಿರುತ್ತೆ ಆಲ್ರೆಡಿ. ಯಾಕಂತಂದ್ರೆ ಈಗ already next GD notification September 5ರಂದು ಬರ್ತಾ ಇದೆ. ಸೊ ನೆಕ್ಸ್ಟ್ GD exam ಆಗೋಕ್ಕಿಂತ ಮುಂಚೆನೆ ಈ ಸಲ GDದು ಫೈನಲ್ ರಿಸಲ್ಟ್ಸ್ ಅವ್ರು ಕೊಡಬೇಕು. ಸೊ ಜನವರಿಯಲ್ಲಿ ನೆಕ್ಸ್ಟ್ GDಯ ಎಕ್ಸಾಮ್ ಇದೆ, 2025ರ GDಯ. ಸೊ ಹಂಗಾಗಿ ಜನವರಿಗಿಂತ ಮುಂಚೆ ಅವರು ಏನಾದರೂ ಫೈನಲ್ ರಿಸಲ್ಟ್ಸ್ ಕೊಡ್ಬೇಕಂತಂದ್ರೆ ಮೂರು ಒಂದೇ ಸಲ ಮಾಡಲೇಬೇಕು. ಸೊ ಆ ಕಾರಣಕ್ಕೆ ಅವರು ಮೂರು ಒಂದೇ ಸಲ ಮಾಡ್ತಾ ಇದ್ದಾರೆ. CRPF tradesman ಕೂಡ ಅವರು ಇದೇ ರೀತಿ ಮಾಡಿದ್ರು, ನಿಮ್ಗೆ ನೆನಪಿರ್ಬೇಕು. ನೋಟಿಫಿಕೇಶನ್ ಅಲ್ಲಿ ಫಿಸಿಕಲ್ ಬೇರೆ, ಫಿಸಿಕಲ್ ಆದ್ಮೇಲೆ DVಗೆ ಮತ್ತೆ 1:3 ಕರಿತೀವಿ, ಫಿಸಿಕಲಿ 1:8 ಕರಿತೀವಿ ಅಂತೆಲ್ಲ ಹೇಳಿದ್ರು. ಬಟ್ ಈಗ CRPF tradesman ನಿಮ್ಗೆ ಆಲ್ರೆಡಿ ಎಕ್ಸಾಂಪಲ್ ಇದೆ. ಸೊ ನೋಟಿಫಿಕೇಶನ್ ಅಲ್ಲಿ ಆ ಥರ ಕೊಟ್ಟರು ಕೂಡ ಬಹಳ ಲೇಟ್ ಆಗಿರೋದ್ರಿಂದ ಅವರು ಎಲ್ಲನೂ ಒಂದೇ ಸಲ ಮಾಡ್ಕೊಂಡ್ಬಿಟ್ರು. ಸೊ ಇದನ್ನೂ ಅದೇ ಥರ ಎಲ್ಲನೂ ಒಂದೇ ಸಲ ಈ ಸಲ ನಡೆಯಲಿದೆ. ಸೊ ಈ ವಿಡಿಯೋಲ್ಲಿ ಯಾವ ದಿನಾಂಕ ಅಂತ ನಾನು ತಿಳಿಸ್ತೀನಿ. ಅದರ ಜೊತೆಗೆ ಈ DV ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್. ಸೊ ಈ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ನಿಮ್ಮ ಹತ್ರ ಯಾವೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಸೊ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಪದೇ ಪದೇ ಯಾವ ರೀತಿ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೇಳೋದಕ್ಕಿಂತ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಎಲ್ಲದ ಡಾಕ್ಯುಮೆಂಟ್ಸ್ ಬಗ್ಗೆನೂ ನಾನು ನಿಮಗೆ ಸರಿಯಾದ ಮಾಹಿತಿಯನ್ನು ಕೊಡ್ತೇನೆ. ಸೊ SSC GDದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಏನೆಲ್ಲ ಈ ಡಾಕ್ಯುಮೆಂಟ್ಸ್ ಬೇಕು ಮತ್ತೆ ಯಾವ ರೀತಿಯ ಡಾಕ್ಯುಮೆಂಟ್ಸ್ ಇರಬೇಕು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಫಿಸಿಕಲ್ ದಿನಾಂಕ ಮತ್ತೆ DV ಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಎಲ್ಲವನ್ನು ಹೇಳಿದ್ದೀನಿ. ಸೊ ಒಂದ್ಸಲ ಪೂರ್ತಿ ನೋಡಿ. ಸೊ ಯಾರೆಲ್ಲ ನಮ್ಮ ಟಾರ್ಗೆಟ್ ಇಂಡಿಯಾ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿಲ್ಲ, ಅಲ್ಲಿ ಜಾಯ್ನ್ ಆಗಿ. ಅಲ್ಲಿ ಇದಕ್ಕಿಂತ ಕ್ವಿಕ್ ಆಗಿ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಸೊ ಅದನ್ನ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ. ಸೊ SSC GD physical ದಿನಾಂಕ ನಾನು ಈಗಾಗಲೇ ಟೆಲಿಗ್ರಾಮ್ ಚಾನಲ್ ತಿಳಿಸಿರುವಂತೆ ಈ ಸಲ ಎಲ್ಲ ಮೂರು ಹಂತವೂ ಒಂದೇ ಬಾರಿ ನಡೆಯಲಿದೆ. ಫಿಸಿಕಲ್ಲು, DV, medical 23 September 2024ರಿಂದ 8/11/2024ರವರೆಗೆ ನಡೆಯಲಿದೆ. ಸೊ ಅಂದಾಜು 45 ದಿನ ನಡೀತೆ. ಸೊ 45 ದಿನ ನಡೆಯುವ ಈ ಹಂತದಲ್ಲಿ ಮೊದಲೆಲ್ಲ ಫಿಸಿಕಲ್ಲು ಭಾಳ ಅಂದ್ರೆ 15 ದಿನ ನಡೀತಿತ್ತು. ಈಗ 45 ಡೇಸ್ ಯಾಕೆ ಕಾರಣ ಅಂತಂದ್ರೆ ಇದೆ, ಫಿಸಿಕಲ್ಲು, DV, medical ಮೂರು ಒಂದೇ ಸಲ ಇರೋದ್ರಿಂದ.
ಸೊ ಫಸ್ಟ್ಗೆ ಫಿಸಿಕಲ್ ಮಾಡ್ತಾರೆ, ಯಾರೆಲ್ಲ ಪಾಸ್ ಆಗ್ತಾರೆ ಅವ್ರದ್ದು ಹಾಗೆ ಮೆಡಿಕಲ್ಲು ಕಂಪ್ಲೀಟ್ ಮಾಡ್ತಾರೆ. ಸೊ ಅದಾದಮೇಲೆ ಒಂದು ಡೈರೆಕ್ಟ್ ಫೈನಲ್ ರಿಸಲ್ಟೇ ಬರುತ್ತೆ. ಸೊ ಈಗ ಒಂದು ಹಂತ ಅವರು ನಿಮ್ಮದು ಕ್ಯಾನ್ಸಲ್ ಮಾಡಿದ್ರು. ಈಗ ನೀವು ಇಷ್ಟು ಈಗಾಗಲೇ ಲೇಟ್ ಆಗಿದೆ ಫಿಸಿಕಲ್ ಅಂತ ಹೇಳ್ತಿದ್ರಲ್ಲ, ಸೊ ಅದಕ್ಕೆ ಈಗ ಕಂಪನ್ಸೇಷನ್ ಥರನೇ ಬಂದಂಗೆ ಇದೆ ಇದು. ಯಾಕಂತಂದ್ರೆ ನಿಮ್ಮ ಫೈನಲ್ ರಿಸಲ್ಟ್ಗೆ ಯಾವಾಗ ಬರಬೇಕು ಅವಾಗೇ ಬರುತ್ತೆ. ಯಾಕಂತಂದ್ರೆ ಈಗ ಫಿಸಿಕಲ್ಲು ಈಗ ಕರೆಕ್ಟಾಗಿ ಫಿಸಿಕಲ್ ನಡೆದಿದ್ರೆ ಈಗ DV medical ಇರ್ತಿತ್ತು, DV ಮತ್ತು ಮೆಡಿಕಲ್ ಈಗ ಇರ್ತಿತ್ತು, ಈ ಡೇಟ್ಸ್ ಅಲ್ಲಿ ಇರ್ತಿತ್ತು ಅಂದಾಜು, ಇದಕ್ಕಿಂತ ಮುಂಚೆನೂ ಇರ್ತಿತ್ತು. ಸೊ ಈಗ ಅದೇ ಟೈಮಲ್ಲಿ ಫಿಸಿಕಲ್ಲು DV medical ಮೂರು ಆಗ್ತಾ ಇದೆ. ಸೊ ನಿಮಗೆ ಈ ಸಲ ನವೆಂಬರ್ 8ನೇ ತಾರೀಕು ಮುಗಿದ್ರೆ ಡಿಸೆಂಬರು 30ನೇ ತಾರೀಕುವರೆಗೂ ನಿಮ್ಮ ರಿಸಲ್ಟ್ ಫೈನಲ್ ರಿಸಲ್ಟ್ಸ್ ಬರಲಿದೆ. ಸೊ ಈ ಹೊಸ ವರ್ಷಕ್ಕೆ ನಿಮಗೆ ನೌಕರಿ ಸಿಕ್ಕೇ ಬಿಟ್ಟಿರುತ್ತೆ. ಸೊ ಅಂದರೆ ಫೈನಲ್ ರಿಸಲ್ಟ್ಸ್ ಬಂದೇ ಬಿಟ್ಟಿರುತ್ತೆ. ಸೊ ಅದಕ್ಕಾಗಿ ಯಾರೆಲ್ಲ ಇನ್ನೂ ಫಿಸಿಕಲ್ ಸ್ಟಾರ್ಟ್ ಮಾಡಿಲ್ಲ ಅಥವಾ ಇನ್ನೂ ಫಿಸಿಕಲ್ ಸ್ಟಾರ್ಟ್ ಮಾಡಿ ಲೇಟ್ ಆಗ್ತಿದೆ ಅಂತ ಬಿಟ್ಟಿದ್ದೀರಾ, ಈಗ ಮತ್ತೆ ಶುರು ಮಾಡಿ. ಈಗ ಹೊಸ ವರ್ಷ 2025ರಲ್ಲಿ ನಿಮಗೆ ನೌಕರಿ ಸಿಕ್ಕೇ ಸಿಗುತ್ತೆ, ನಿಮ್ಮ ಸ್ಕೋರ್ ಜಾಸ್ತಿ ಇದ್ದರೆ ಅಥವಾ ನೀವು ಚೆನ್ನಾಗಿ ಸ್ಕೋರ್ ಮಾಡಿದರೆ. ಸೊ ಫಿಸಿಕಲಲ್ಲಿ ಫೇಲ್ ಆಗಬೇಡಿ ಅಂತ ನನ್ನ ವಿನಂತಿ ಅಷ್ಟೇ. ಸೊ ನೆನ್ಪಿಟ್ಕೊಳ್ಳಿ, ಡೇಟು 23/9/2024ರಿಂದ ಶುರು ಆಗುತ್ತೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಧಿಕೃತ ಮಾಹಿತಿ ಕೂಡ ದೊರೆಯುತ್ತೆ. ಈ ಮಾಹಿತಿ 99% ನಿಜ ಇದೆ. ಇದು ಅಧಿಕೃತ ಮಾಹಿತಿ ಅಲ್ಲ, ಇದು ನಮಗೆ ಕೆಲವೊಂದು ಮೂಲಗಳಿಂದ ಸಿಕ್ಕಿರುವಂಥ ಮಾಹಿತಿ. ಸೊ ಈ ಮಾಹಿತಿಯಲ್ಲಿ ತಪ್ಪು ಕೂಡ ಇರ್ಬೋದು ಅಥವಾ ಅವರು ಏನಾದರೂ ಚೇಂಜಸ್ ಮಾಡ್ಬೋದು ಇದರಲ್ಲಿ. ಸೊ ಆ ಚೇಂಜಸ್ ಆದರೆ ನಾವು ಅದನ್ನು ಕೂಡ ತಿಳಿಸ್ತೀವಿ. ಸದ್ಯಕ್ಕೆ ಇದು 99% ನಿಜವಾದ ಮಾಹಿತಿ. ಸೊ 100% ಯಾವಾಗ ನಿಜ ಅಂತ ಗೊತ್ತಾಗುತ್ತೆ ಅಂತಂದ್ರೆ CRPF website ಅಲ್ಲಿ ನೋಟಿಸ್ ಅವರಾಗೆ ಬಿಡ್ತಾರೆ. ಸೊ ಆ ನೋಟಿಸ್ ಬಂದಾಗ ನಿಮ್ಗೆ 100% ಅಂತ ನಿಮ್ಗೆ ಖಾತ್ರಿ ಆಗುತ್ತೆ. ಸೊ ಆ ಖಾತ್ರಿ ಆಗೋ ಸಮಯ ಕೂಡ ಬಹಳ ಹತ್ತಿರನೇ ಇದೆ. ಸೊ ಒಂದು ವಾರದಲ್ಲಿ, ಮುಂದಿನ ವಾರದಲ್ಲಿ ಆ ನೋಟಿಸ್ ಕೂಡ ಬರುತ್ತೆ. ಸೊ ಅವಾಗ ನಿಮ್ಗೆ 100% ಮಾಹಿತಿ ಪಕ್ಕಾ ಆಗಿರುತ್ತೆ. ಸೊ ಈ ಡೇಟ್ಸ್ ಅಂತ ತಲೆಯಲ್ಲಿ ಇಟ್ಕೊಂಡು ನಿಮ್ಮ ಫಿಸಿಕಲ್ನ ಪ್ರಾಕ್ಟೀಸ್ ಮಾಡಿ. ಸೊ ನೆಕ್ಸ್ಟು ಏನೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕು ಅನ್ನೋದು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೀನಿ. ಸೊ ಅಡ್ಮಿಟ್ ಕಾರ್ಡ್ ಅಂತಂದರೆ ಅದೇ ನಿಮ್ಮ DV ಮತ್ತು ಮೆಡಿಕಲ್ಲು ಮತ್ತು ಫಿಸಿಕಲ್ ಇವೆಲ್ಲದಕ್ಕೂ ಒಂದು ಅಡ್ಮಿಟ್ ಕಾರ್ಡ್ ಬರುತ್ತೆ. ಸೊ ಅಡ್ಮಿಟ್ ಕಾರ್ಡ್ ಇರಬೇಕು. ಎಲ್ಲ ಡಾಕ್ಯುಮೆಂಟ್ಸು ಒರಿಜಿನಲ್ ಇರಬೇಕು. 10th marks card original ಇರಬೇಕು, ಆಧಾರ್ ಕಾರ್ಡ್ ಒರಿಜಿನಲ್ ಇರಬೇಕು. ಆಧಾರ್ ಕಾರ್ಡ್ ಇಲ್ಲದೇ ಇದ್ದರೆ ಯಾವುದಾದ್ರೂ ID card ಇರಬೇಕು. ಯಾವ ID card ಅಂತಂದರೆ ಇಲ್ಲಿರುತ್ತೆ ನೋಡಿ, driving licence, voter ID, Aadhaar card, PAN card, ಈ ನಾಲ್ಕರಲ್ಲಿ ಒಂದು ಯಾವುದಾದ್ರೂ ಇರಬೇಕು. ಮತ್ತು ಅದರಲ್ಲಿ ಫೋಟೋಗ್ರಾಫ್ ಕರೆಕ್ಟಾಗಿ ಇರಬೇಕು. ಕೆಲವೊಬ್ಬರ ಪ್ಯಾನ್ ಕಾರ್ಡಲ್ಲಿ ಫೋಟೋಗ್ರಾಫ್ ಇರಲ್ಲ, ಸೊ ಅದನ್ನ ವ್ಯಾಲಿಡ್ ಮಾಡಲ್ಲ. ಫೋಟೋಗ್ರಾಫ್ ಇರುವ ಯಾವುದಾದ್ರೂ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ID card ಅವರು ವ್ಯಾಲಿಡ್ ಮಾಡ್ತಾರೆ. ಸೊ ಬೆಟ್ರ್ ಎಲ್ಲರೂ ಆಧಾರ್ ಕಾರ್ಡ್ನೇ ಒಯ್ಯಿರಿ. ಸೊ ಆಧಾರ್ ಕಾರ್ಡ್ದಲ್ಲಿ ನಿಮ್ಮ ನೇಮು 10th marks ಕಾರ್ಡಲ್ಲಿ ಯಾವ ರೀತಿ ಇರುತ್ತಲ್ಲ ಅದೇ ರೀತಿ ಇರಬೇಕು. ಡೇಟ್ ಆಫ್ ಬರ್ತ್ ಕೂಡ ಅದೇ ರೀತಿ ಇರಬೇಕು. ಸೊ ಎರಡು ಮ್ಯಾಚ್ ಆಗ್ತಾ ಇರಬೇಕು, ಆಧಾರ್ ಕಾರ್ಡು ಮತ್ತು 10th marks card. ಇಲ್ಲದೇ ಇದ್ರೆ ಈಗಲೇ ಚೇಂಜ್ ಮಾಡ್ಕೊಳ್ಳಿ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಡಿ, ಅದು 10-15 ದಿನದಲ್ಲಿ ಅಪ್ಡೇಟ್ ಆಗುತ್ತೆ. ಸೊ ಫೋಟೋ ಏನಾದರೂ ಭಾಳ ಹಳೇದಿದ್ರೆ ಈಗಲೇ ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಅದು ಬೆಟ್ರ್ ನಿಮಗೆ. ಸೊ ಅಷ್ಟು ಇಷ್ಟನ್ನ ನೀವು ಮಾಡಲೇಬೇಕು ಈಗ ಸದ್ಯಕ್ಕೆ. ಯಾರೆಲ್ಲ ಹಳೆ ಆಧಾರ್ ಕಾರ್ಡ್ ಇಟ್ಕೊಂಡಿದ್ದೀರಾ ಅಥವಾ ಯಾರ ಹತ್ರ ಹಳೆ ಪ್ಯಾನ್ ಕಾರ್ಡಲ್ಲಿ ಫೋಟೋ ಇಲ್ಲ, ಅವರು ಫೋಟೋನ ಅಪ್ಡೇಟ್ ಮಾಡ್ಕೋಬಹುದು. ಸೊ ಯಾವುದಾದ್ರೂ ಒಂದು ಬೇಕು. ಸೊ ಆಧಾರ್ ಕಾರ್ಡ್ನ ಕರೆಕ್ಟಾಗಿ 10th marks ಕಾರ್ಡಲ್ಲಿ ಯಾವ ರೀತಿ ನಿಮ್ಮ ಹೆಸರಿದೆ ಆ ರೀತಿ ಮಾಡ್ಕೊಳ್ಳಿ. ಮತ್ತು 10th marks ಕಾರ್ಡಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆ ಅದರಲ್ಲಿ ಆ ರೀತಿ ಆಧಾರ್ ಕಾರ್ಡಲ್ಲೂ ಮಾಡ್ಕೊಳ್ಳಿ. ಆಧಾರ್ ಕಾರ್ಡಲ್ಲಿ ಕೆಲವೊಬ್ಬರು ಬರೀ ಬರ್ತ್ ಆಫ್ ಇಯರ್ ಇದೆ, ಅಂದರೆ ಹುಟ್ಟಿದ ವರ್ಷ ಅಂತ ಬರೀ 1994, 98 ಹಿಂಗೆ 2000 ಅಷ್ಟೇ ಇದೆ. ಡೇಟ್ಸ್ ಇರೋದೇ ಇಲ್ಲ, ಅಂದರೆ ಮಂತು ಮತ್ತು ಡೇಟ್ಸ್ ಇರೋದೇ ಇಲ್ಲ. ಸೊ ಅವರು ಕೂಡ ಅಪ್ಡೇಟ್ ಮಾಡ್ಕೊಳ್ಳಿ. ನಿಮ್ಮ 10th marks ಕಾರ್ಡಲ್ಲಿ ಯಾವ ಡೇಟ್ ಮಂತು ಇದೆ ನಿಮ್ಮ ಡೇಟ್ ಆಫ್ ಬರ್ತು ಅದನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಇದಿಷ್ಟು admit card, 10th marks card, Aadhaar card ಇರಬೇಕು. ಮತ್ತು ಇನ್ನು SC, ST, EWS, OBC certificate, ಅಂದರೆ ಯಾರೆಲ್ಲ ರಿಸರ್ವೇಷನ್ ಕ್ಲೇಮ್ ಮಾಡಿದ್ದೀರಾ ನಿಮ್ಮ ಇದರಲ್ಲಿ ನೀವು ನಿಮ್ಮ ಸಂಬಂಧಪಟ್ಟ ಸರ್ಟಿಫಿಕೇಟ್ ಇರಬೇಕು. So SC ST certificate all India ಸೇಮೇ ಇದೆ, ಕರ್ನಾಟಕದಲ್ಲೂ ಸೇಮು, ಬೇರೆ ಕಡೆನೂ ಸೇಮ್ ಇರುತ್ತೆ. ಯಾಕಂತಂದರೆ ಅದು ಸೆಂಟ್ರಲ್ ಅವರು ಡಿಸೈಡ್ ಮಾಡೋದು, ಯಾರನ್ನ SCಗೆ ಹಾಕಬೇಕು ಯಾರನ್ನ STಗೆ ಹಾಕಬೇಕು ಅನ್ನೋದು ಸೆಂಟ್ರಲ್ ಗೌರ್ಮೆಂಟ್ ಡಿಸೈಡ್ ಮಾಡೋದ್ರಿಂದ ಎಲ್ಲ ಕಡೆ ಒಂದೇ ಇರುತ್ತೆ, ಎಲ್ಲ ರಾಜ್ಯಗಳಲ್ಲೂ. OBC ರಾಜ್ಯಗಳಿಗೆ ಅಧಿಕಾರ ಇದೆ. ಸೊ ಹಾಗಾಗಿ OBC certificates ರಾಜ್ಯಕ್ಕೊಂದು ಬೇರೆ, ರಾಷ್ಟ್ರಕ್ಕೊಂದು ಬೇರೆ ಇದೆ. ಸೊ ಅದಕ್ಕೆ OBC certificate central ಫಾರ್ಮೆಟಲ್ಲಿ ಇರಬೇಕು, ಅದನ್ನ ಹೇಳ್ತೀನಿ ನಾನು ಮುಂದೆ. ಇನ್ನು ಡೊಮೆಸೈಲ್ ಸರ್ಟಿಫಿಕೇಟು ಮತ್ತು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟು ಎರಡನ್ನೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಸೊ ಡೊಮೆಸೈಲ್ ಸರ್ಟಿಫಿಕೇಟೇ ಇರಬೇಕು, ಅಲ್ಲಿ ಕೊಟ್ಟಿರೋದು ಡೊಮೆಸೈಲ್ ಸರ್ಟಿಫಿಕೇಟ್ ಅಂತ. ಸೊ ಆದಷ್ಟು ಡೊಮೆಸೈಲ್ ಸರ್ಟಿಫಿಕೇಟ್ ತೆಗೆಸಿ. ಇದಕ್ಕೆ ಕ್ರೂಷಿಯಲ್ ಡೇಟ್ ಏನಿಲ್ಲ, ಈಗಲೂ ತೆಗ್ಸಿದ್ರು ನಡೆಯುತ್ತೆ, ಬಟ್ ವ್ಯಾಲಿಡ್ ಇರಬೇಕು. ಡೊಮೆಸೈಲ್ ಸರ್ಟಿಫಿಕೇಟು ಒಂದು ವರ್ಷಕ್ಕೆ ವ್ಯಾಲಿಡ್ ಇರುತ್ತೆ. ಸೊ ಆ ನಿಮ್ಮ ಡೊಮೆಸೈಲ್ ಸರ್ಟಿಫಿಕೇಟ್ ಅದು ಕೂಡ ತೋರಿಸ್ತೀನಿ ನಾನು ಒಂದು ಫಾರ್ಮೆಟು ನೆಕ್ಸ್ಟ್ ಸ್ಲೈಡಲ್ಲಿ. ಸೊ ಅಲ್ಲಿ ನೋಡಿ ನೀವು ಡೊಮೆಸೈಲ್ ಸರ್ಟಿಫಿಕೇಟು ಯಾವ ರೀತಿ ಇರುತ್ತೆ ಮತ್ತು ಹೆಂಗೆಲ್ಲ ಅದ್ರದ್ದು ವ್ಯಾಲಿಡಿಟಿ ಇರುತ್ತೆ ಅನ್ನೋದು ನಾನು ನಿಮ್ಗೆ ಅಲ್ಲಿ ಹೇಳ್ತೀನಿ. ಇವು 5 ಡಾಕ್ಯುಮೆಂಟ್ಸು ಎಲ್ರಿಗೂ ಬೇಕೇ ಬೇಕು. ಇದು ನಾಲ್ಕನೇದು ಈ ಜನರಲ್ ಅವ್ರಿಗೇನು ಬೇಡ ಅಲ್ವಾ? ಜನರಲ್ ಅವ್ರಿಗೇನು SC ST EWS OBC certificate ಏನು ಬೇಡ. ಜನರಲ್ ಅವ್ರಿಗೆ admit card, 10th marks card, ಒಂದು ಆಧಾರ್ ಕಾರ್ಡು ಮತ್ತು ಡೊಮೆಸೈಲ್ ಸರ್ಟಿಫಿಕೇಟ್, ಈ ನಾಲ್ಕೇ ಡಾಕ್ಯುಮೆಂಟ್ ಸಾಕು. ಇವು ಬಿಟ್ಟು ಬೇರೆ ಏನೂ ಬೇಡ. ಕೆಲವೊಬ್ರು ಕನ್ನಡ ಮೀಡಿಯಮ್ಮು, ಗ್ರಾಮೀಣ ಮತ್ತು ನಮ್ಮ ಕರ್ನಾಟಕದ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟು ಅವೆಲ್ಲ ಒಯ್ದಿರ್ತಾರೆ. ಮತ್ತು PUCದು ಡಿಗ್ರಿ ಸರ್ಟಿಫಿಕೇಟ್ಸು ಇವೆಲ್ಲ ಬೇಡ ಬೇಡ. ಒಯ್ದ್ರೆ ಅವ್ರು ತಗೋತಾರೆ, ಒಯ್ದ್ರೆ ಅವರು ನಿಮ್ಮ ಡಾಕ್ಯುಮೆಂಟ್ಸ್ನ ತಗೋತಾರೆ. ಬಟ್ ನಿಮ್ಗೆ ಏನು ಕೇಳಿದಾರೆ ಅಷ್ಟೇ ಒಯ್ದ್ರೆ ಸಾಕಲ್ವಾ? ಸೊ ಇಲ್ಲಿ ಯಾಕೆ ನೀವು ಡಬಲ್ ಡಾಕ್ಯುಮೆಂಟ್ಸ್ ಕೊಟ್ಟು ಸುಮ್ಮನೆ ಇದು ಮಾಡ್ತೀರಾ? ಅವ್ರು ಏನು ಕೇಳಿದಾರೆ ಅಷ್ಟನ್ನೇ ಒಯ್ಯಿರಿ. ಇದಾದ್ಮೇಲೆ ಅವರು ನಿಮಗೆ ಅಡ್ಮಿಟ್ ಕಾರ್ಡ್ ಬಿಡ್ತಾರಲ್ಲ, ಅಡ್ಮಿಟ್ ಕಾರ್ಡಲ್ಲೂ ಮೆನ್ಷನ್ ಮಾಡಿರ್ತಾರೆ. ಸೊ ಅದನ್ನ ಬಂದಾಗಲೂ ಕೂಡ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ ನಿಮಗೆ ಏನಾದರೂ ಚೇಂಜಸ್ ಇದ್ರೆ. ಇದನ್ನ ನಾನು ಹೋದ ವರ್ಷದ ಅಡ್ಮಿಟ್ ಕಾರ್ಡಿಂದ ತಗೊಂಡಿರೋದು, ಅಂದರೆ ಹೋದ ವರ್ಷದ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದು. ಒಬ್ಬ ಅಭ್ಯರ್ಥಿ ಈಗಾಗಲೇ BSF ಅಲ್ಲಿ ಸೆಲೆಕ್ಟ್ ಆಗಿ ಟ್ರೈನಿಂಗ್ ಅಲ್ಲಿ ಇದ್ದಾರೆ. ಸೊ ಅವರಿಗೆ ಯಾವ ರೀತಿ ಅಡ್ಮಿಟ್ ಕಾರ್ಡಲ್ಲಿ ಏನೇನೆಲ್ಲ ಕೇಳಿದ್ರು ಅದನ್ನ ತಗೊಂಡು ನಿಮಗೆ ಕನ್ನಡದಲ್ಲಿ ಹಾಕಿ ಕೊಟ್ಟಿದ್ದೀನಿ. ಇನ್ನೂ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ನಿಮಗೆ ಇದರಲ್ಲಿ ಏನೇನಿದೆ ಅಂತ.
ಸೊ ಇಷ್ಟು ಡಾಕ್ಯುಮೆಂಟ್ಸ್ ಇರಬೇಕು, ಇಷ್ಟೇ ಡಾಕ್ಯುಮೆಂಟ್ಸ್ ಇರಬೇಕು, ಇದಕ್ಕಿಂತ ಜಾಸ್ತಿ ಏನೂ ಇಲ್ಲ. ಕೆಲವೊಬ್ರಿಗಿದೆ, ಯಾರಿಗೆ ಅಂತಂದ್ರೆ SC ST certificate ಇಲ್ಲಿದೆ ಇಲ್ಲ, 6ನೇ ಸರ್ಟಿಫಿಕೇಟ್ ಇದು, ಸಾರಿ ST ಅವರಿಗೆ ಹೈಟು ಮತ್ತು ಚೆಸ್ಟ್ ಮೆಜರ್ಮೆಂಟ್ ಅಲ್ಲಿ ರಿಲ್ಯಾಕ್ಸೇಷನ್ ಇದೆ. ಸೊ ಅದನ್ನ ಅವರು ಒಯ್ಬೇಕು. ಅನೆಕ್ಷರ್ 9 ಅಲ್ಲಿ ನಿಮ್ಮ ನೋಟಿಫಿಕೇಶನ್ ತೆಗೀರಿ, ಅದರಲ್ಲಿ ಅನೆಕ್ಷರ್ 9 ಅಂತ ಇರುತ್ತೆ. ಅಲ್ಲಿ ಯಾವ ರೀತಿ ಫಾರ್ಮೆಟ್ ಅಲ್ಲಿ ಇದೆಯಲ್ಲ ಅದೇ ಫಾರ್ಮೆಟ್ ಅಲ್ಲಿ ನೀವು ಒಂದು ರಿಲ್ಯಾಕ್ಸೇಷನ್ ಸರ್ಟಿಫಿಕೇಟ್ ಕೂಡ ಒಯ್ಬೇಕು, ಯಾರು ST ಅವರು. ಸೊ ಇಷ್ಟು ಡಾಕ್ಯುಮೆಂಟ್ಸು ಮೇನ್ ಆಗಿ ಎಲ್ರಿಗೂ ಬೇಕಾಗುವಂಥ ಸರ್ಟಿಫಿಕೇಟ್ಸ್ ಇವು ಕಾಮನ್ ಆಗಿ. ಇನ್ನು ಕೆಲವೊಂದಿಷ್ಟು ಸರ್ಟಿಫಿಕೇಟ್ಸ್ ಇದಾವೆ, ಅವು ಕರ್ನಾಟಕದಲ್ಲಿ ಬಹಳ ರೇರ್ ಜನಕ್ಕೆ. ಇನ್ನೊಂದು ಎಕ್ಸ್ ಸರ್ವಿಸ್ ಮ್ಯಾನ್ಸ್ಗಳಿಗೆ ಬೇಕು, ಅಂಡರ್ಟೇಕಿಂಗ್ ಫಾರ್ಮೆಟ್ ಬೇಕು. ಇಲ್ಲಿದೆ ನೋಡಿ 9ನೇ ಪಾಯಿಂಟು, ಅಂಡರ್ಟೇಕಿಂಗ್ ಫಾರ್ಮೆಟ್, ಅದು ಅನೆಕ್ಸರ್ 5 ಅಲ್ಲಿ ಮಾಡಿದ್ದಾರೆ ಎಕ್ಸ್ ಸರ್ವಿಸ್ ಮ್ಯಾನ್ಸ್ಗಳಿಗೆ. ಸೊ ಉಳಿದಂತೆ ಇದು ಸರ್ವಿಂಗ್ ಡಿಫೆನ್ಸ್ ಪರ್ಸನಲ್ ಇಂದ, ಸರ್ವಿಂಗ್ ಡಿಫೆನ್ಸ್ ಪರ್ಸನಲ್ದು ಇದು ಏನು ಬೇಡ ಬೇರೆಯವ್ರಿಗೆ, ಅದು ಯಾರಿಗೆ ಸಂಬಂಧಪಟ್ಟಿದ್ದದು. ಸೊ ಸಾಮಾನ್ಯವಾಗಿ ನಮ್ಮ ಅಭ್ಯರ್ಥಿಗಳಿಗೆ ಬೇಕಾಗಿರೋದು 10th marks card ಒಂದು, ಮ್ಯಾಟ್ರಿಕ್ಯುಲೇಷನ್ ಮತ್ತು secondary examination certificate to prove age, name and educational qualification. So ನಿಮ್ಮ ಏಜು ಮತ್ತು ನಿಮ್ಮ ನೇಮನ್ನು ಪ್ರೂವ್ ಮಾಡೋಕ್ಕೆ ಈಗ ಮ್ಯಾಟ್ರಿಕ್ಯುಲೇಷನ್ ಸರ್ಟಿಫಿಕೇಟ್ ಬೇಕು. ಸೊ PUC certificate original, ಇವೆಲ್ಲ ಒರಿಜಿನಲ್ ತೊಗೊಂಡು ಹೋಗ್ಬೇಕು ನೀವು. PUCನೂ ಒಯ್ಯಿರಿ ಫಾರ್ ಸೇಫ್. PUC ಅವ್ರೇನು ಕೇಳಲ್ಲ, ಬಟ್ ನೀವು ಒಯ್ದ್ರೆ ಅದನ್ನ ಅವ್ರೇನು ಬೇಡ ಅಂತ ಹೇಳಲ್ಲ, ಅವರು ತಗೋತಾರೆ. ಸೊ ಲಾಸ್ಟ್ ಟೈಮು ಇದಿಷ್ಟೇ ಒಯ್ದು ಸೆಲೆಕ್ಟ್ ಅಂದ್ರೆ ಎಲ್ಲಾನು ಕ್ಲಿಯರ್ ಮಾಡಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕ್ಲಿಯರ್ ಮಾಡ್ಕೊಂಡು ಬಂದವ್ರದ್ದೇ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತಾ ಇದೀನಿ ನಾನು. ಬರೀ 10th, OBC certificate, domicile certificate, original Aadhaar card, ನಾಲ್ಕೇ ಇಷ್ಟನ್ನ ಒಯ್ದು ಅವರು ಪಾಸಾಗಿ ಬಂದಿದ್ದಾರೆ. ಇಲ್ಲಿ ಹೇಳಿದ್ದೀನಲ್ಲ. ಮತ್ತೆ ಅಡ್ಮಿಟ್ ಕಾರ್ಡ್, ಅಡ್ಮಿಟ್ ಕಾರ್ಡ್ ಅಂತೂ ಎಲ್ಲರೂ ಒಯ್ಲೇಬೇಕು. ಈ 5 ಸರ್ಟಿಫಿಕೇಟ್ ಒಯ್ದ್ರೆ ಮುಗೀತು. ಅದು ಬಿಟ್ಟರೆ PUC ಅವರು ಎಲ್ಲೂ ಒಯ್ದಿರಲಿಲ್ಲ, ಡಿಗ್ರಿ ಏನೂ ಆಗಿತ್ತು, ಡಿಗ್ರಿದು ಒಯ್ದಿರಲಿಲ್ಲ. ಸೊ ಹಾಗೆ it depends. ನೀವು ಸೇಫ್ಟಿಗೆ ನಿಮಗೆ ಒಯ್ಯೋ ಮನಸ್ಸಿದ್ರೆ ಒಯ್ಯಿರಿ. ಸೊ ಅವ್ರೇನು ಕೇಳಲ್ಲ ನಿಮಗೆ, ಅದು ಇರಲೇಬೇಕು ಅಂತ ಏನೋ ರೂಲ್ಸ್ ಇಲ್ಲ. ನಿಮ್ಮ 10th level job ಅಲ್ವಾ, ಸೊ ಅವ್ರ್ಯಾಕೆ PUC ಕೇಳ್ತಾರೆ? ಕೇಳೋದೇ ಇಲ್ಲ ಅವರು. ಮತ್ತೆ ನಿಮ್ಮ ಹತ್ರ ಇದ್ರೆ ಅವ್ರು ತಗೋತಾರೆ, ತಗೊಳಲ್ಲ ಅಂತೇನಿಲ್ಲ. ಸೊ PUCದು ನಿಮ್ಮ ಇಷ್ಟ, PUC ಅಥವಾ ಡಿಗ್ರಿದು ನೀವು ಒಯ್ಬೇಕು ಅಂದ್ರೆ ಒಯ್ಯಿರಿ, ಇಲ್ಲ ಅಂದ್ರೆ ಬಿಡ್ರಿ. ಇವೆಲ್ಲ ಒರಿಜಿನಲಲ್ಲಿ ಒಯ್ಬೇಕು ನೀವು, ಮತ್ತೆ ಒಂದು ಜೆರಾಕ್ಸ್ ಕಾಪಿನೂ ಒಯ್ಬೇಕು, ಒರಿಜಿನಲಲ್ಲೂ ಒಯ್ಬೇಕು. ಅದೆಲ್ಲ ನಿಮ್ಮ DV ಇದು ಮತ್ತೆ ಫಿಸಿಕಲ್ದು ಅಡ್ಮಿಟ್ ಕಾರ್ಡ್ ಬಂದಾಗ ನಾನು ತಿಳಿಸ್ತೀನಿ ನಿಮಗೆ. ಒಂದು ಮ್ಯಾಟ್ರಿಕ್ಯುಲೇಷನ್ ಒಂದು, ಡೊಮೆಸೈಲ್ ಸರ್ಟಿಫಿಕೇಟ್ ಒಂದು. ಸೊ ಡೊಮೆಸೈಲ್ ಸರ್ಟಿಫಿಕೇಟೇ ಆಗಿರಬೇಕು. ಇದು ಪರ್ಮನೆಂಟ್ ರೆಸಿಡೆಂಟ್ ಸರ್ಟಿಫಿಕೇಟು ಬರೀ ಕೇವಲ ಆಸಾಮಲ್ಲಿ ಏನೋ ಕೊಡ್ತಾರೆ, ಅವ್ರಿಗೆ ಸಂಬಂಧಪಟ್ಟಿದ್ದು. ಸೊ ಅವ್ರು ಎಲ್ಲಿ ಇಲ್ಲಿ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂತ ಇಲ್ಲ. ಸೊ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟು ಡೊಮೆಸೈಲ್ ಸರ್ಟಿಫಿಕೇಟ್ಗೆ ವ್ಯತ್ಯಾಸ ಇದೆ. ವಾಸಸ್ಥಳ ಪ್ರಮಾಣ ಪತ್ರ ಬೇರೆ, ರಹವಾಸಿ ಪ್ರಮಾಣ ಪತ್ರ ಬೇರೆ. ವಾಸಸ್ಥಳ ಅಂದ್ರೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟು ಒಂದು 5 ವರ್ಷ ಇಲ್ಲಿ ಬಂದು ಕರ್ನಾಟಕದಲ್ಲಿ ಇದ್ದವ್ರಿಗೆ ಎಲ್ರಿಗೂ ಸಿಗುತ್ತೆ. ಉತ್ತರ ಪ್ರದೇಶದಿಂದ ಬಂದು ಇಲ್ಲಿ 5 ವರ್ಷ ಇದ್ರೆ ಎಲ್ರಿಗೂ ಅವರಿಗೂ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಸಿಗುತ್ತೆ. ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಯಾರೋ ಒಂದು ಈಗ ಯಾವುದೋ ಒಂದು ನಗರದಲ್ಲಿ ಒಂದು 5 ವರ್ಷ ಅವ್ರ ನೆಲೆ ನಿಂತ್ರೆ ಅವರಿಗೂ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಸಿಗುತ್ತೆ. ಬಟ್ ಅವರಿಗೆ ಡೊಮೆಸೈಲ್ ಸರ್ಟಿಫಿಕೇಟ್ ಸಿಗಲ್ಲ. ಡೊಮೆಸೈಲ್ ಸರ್ಟಿಫಿಕೇಟ್ ಸಿಗಬೇಕಂದ್ರೆ ಕರ್ನಾಟಕದಲ್ಲಿ ಹುಟ್ಟಿರೋರಾಗಿರ್ಬೇಕು. ಡೊಮೆಸೈಲ್ ಸರ್ಟಿಫಿಕೇಟ್ ಅವ್ರು ಯಾಕೆ ಕೇಳ್ತಾ ಇದ್ದಾರೆ ಅಂತಂದ್ರೆ ಕರ್ನಾಟಕ ರಿಸರ್ವ್ ಇರೋ ಪೋಸ್ಟ್ ನಿಮ್ಗೆ ಸಿಗ್ಬೇಕು ಅಂತ.
ಸೊ ಆ ನಿಟ್ಟಿನಲ್ಲಿ ನೀವು ಡೊಮೆಸೈಲ್ ಸರ್ಟಿಫಿಕೇಟೇ ಮಾಡಿಸ್ಕೊಳ್ಳಿ. ರೆಸಿಡೆನ್ಸಿಯಲ್ಲು ಮತ್ತು ಡೊಮೆಸೈಲ್ ಸರ್ಟಿಫಿಕೇಟ್ ನಡುವೆ ವ್ಯತ್ಯಾಸ ಇದೆ. ಅವ್ರು ಕೇಳಿರೋದು ಡೊಮೆಸೈಲ್ ಸರ್ಟಿಫಿಕೇಟು. ಸೊ ಡೊಮೆಸೈಲ್ ಸರ್ಟಿಫಿಕೇಟ್ನ ಮಾಡಿಸ್ಕೊಂಡು ಹೋಗಿ. ಇದು ಎರಡನೇದು. ಮೂರನೇದು ಕಾಸ್ಟ್ ಸರ್ಟಿಫಿಕೇಟು ಹೇಳಿದೆ ನಾನು. ಮತ್ತು EWS certificate ಯಾವ ರೀತಿ ಇರಬೇಕು ಅಲ್ಲೆಲ್ಲ ಕೊಟ್ಟಿದ್ದಾರೆ ಅನೆಕ್ಸರ್ 7 ಅದನ್ನ ನಾನು ನೆಕ್ಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಹೈಟು ಚೆಸ್ಟು ರಿಲ್ಯಾಕ್ಸೇಷನ್ಸ್ ಕೇಳೋರು ST ಅವರು ಮೇನಾಗಿ ಅವರು ಇದು ರೀತಿ ಇರಬೇಕು. ಮತ್ತು ಇದು ಗುಜರಾತ್ ರಯಟಲ್ಲಿ ಮತ್ತು ಈ ಥರದ ಬೇರೆ ಬೇರೆ ರಯಟ್ಸಲ್ಲಿ ಇರೋರಿಗೆ ರಿಸರ್ವೇಷನ್ಸ್ ಇದೆಯಲ್ಲ, ಸೊ ಅವರಿಗೆ ಪಾಕಿಸ್ತಾನ್ ರೆಫ್ಯೂಜೀಸ್ಗೆ ಇವೆಲ್ಲ ಭಾಳ ಜನಕ್ಕೆ ಅಪ್ಲೈ ಆಗಲ್ಲ. ಸೊ ಇದಿಷ್ಟೇ ಬೇಕಾಗಿರೋದು ಮೇನು, ಅದನ್ನೇ ನಾನು ಇಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಸೊ ಏನೆಲ್ಲ ಬೇಕು ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ, ನಾನು ಇದನ್ನೆಲ್ಲ ಅರೇಂಜ್ ಮಾಡ್ತೀನಿ. ಸೊ ಸ್ಕ್ರೀನ್ಶಾಟ್ ತೊಗೊಳ್ಳಿ, ನೀವು ಇದಿಷ್ಟನ್ನು ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಳ್ಳಿ. ಇದಕ್ಕಿಂತ ಹೆಚ್ಚಿಗೆ ಏನಾದರೂ ಕೇಳಿದ್ರೆ ನಿಮ್ಮ ಅಡ್ಮಿಟ್ ಕಾರ್ಡಲ್ಲಿ ಅದನ್ನು ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಇದಕ್ಕಿಂತ ಜಾಸ್ತಿ ಏನು ಕೇಳಲ್ಲ ಅವರು. ಸೊ ಈ 6 ಅಂತೂ ಎಲ್ಲರ ಹತ್ರ ಇರಬೇಕು. ಜನರಲ್ ಅವ್ರಿಗೆ ಏನು ಬೇಡ. ಜನರಲ್ ಅವರು ಈಗ 3B ಅಲ್ಲಿ ಇರ್ತೀರಾ, ಕೆಲವರು 3B ಅಲ್ಲಿ, ಬಟ್ ಅವರು ಸೆಂಟ್ರಲ್ ಗೌರ್ಮೆಂಟಲ್ಲಿ ಜನರಲ್ ಕನ್ಸಿಡರ್ ಆಗ್ತೀರಾ. ಅವರು ಕೂಡ ಏನು ನಮ್ಮ ಕರ್ನಾಟಕದ 3B income caste certificate ಒಯ್ತಾರೆ, ಅದು ಒಯ್ಯೋ ಅವಶ್ಯಕತೆ ಇಲ್ಲ, ಅದನ್ನು ಸಬ್ಮಿಟ್ ಮಾಡೋ ಅವಶ್ಯಕತೆ ನಿಮಗಿಲ್ಲ. ಸೆಂಟ್ರಲಲ್ಲಿ ನೀವು ಜನರಲ್ ಅಂತಾನೆ ಕನ್ಸಿಡರ್ ಆಗ್ತೀರಾ. ಸೊ ಹಂಗಾಗಿ ನಿಮಗೆ admit card, 10th marks card, domicile certificate ಅಷ್ಟೇ, ಮತ್ತು ಆಧಾರ್ ಕಾರ್ಡ್ ಒರಿಜಿನಲ್, ಇವು ನಾಲ್ಕೇ ಒರಿಜಿನಲ್ ಸರ್ಟಿಫಿಕೇಟ್ ಒಯ್ದ್ರೆ ಸಾಕು, ನಿಮ್ಮದು ಮುಗ್ದೆ ಹೋಯ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್. SC ST OBC ಇರೋರಿಗೆ ಅದು ಬೇಕು, ಮತ್ತು ST ಇರೋರಿಗೆ ಹೈಟ್ ರಿಲ್ಯಾಕ್ಸೇಷನ್. ಈ 6 ಡಾಕ್ಯುಮೆಂಟ್ಸ್ ಮೇನ್ ಆಗಿ ಎಲ್ಲರ ಹತ್ರ ಇರಬೇಕು. ಡೊಮೆಸೈಲ್ ಸರ್ಟಿಫಿಕೇಟೇ ಇರಬೇಕು, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಬೇಡ. ಸೊ ತಿಳಿತು ಅಂತ ಅನ್ಕೊಂಡಿದ್ದೆ. ಮತ್ತು ಡಾಕ್ಯುಮೆಂಟ್ಸು ಏನು ಬೇಕು ಅಂತ ಹೇಳಿದೆ, ಯಾವ ರೀತಿ ಇರಬೇಕು ಅನ್ನೋದು ಇಲ್ಲಿ ಹೇಳ್ತೀನಿ ನೋಡಿ. ಎಲ್ಲನೂ ಇಂಗ್ಲೀಷಲ್ಲಿ ಇರಬೇಕು, ಮತ್ತು ಎಲ್ಲ ಡಾಕ್ಯುಮೆಂಟ್ಸಲ್ಲೂ ನಿಮ್ಮ ಮತ್ತು ನಿಮ್ಮ ತಂದೆಯ ಮತ್ತು ನಿಮ್ಮ ತಾಯಿಯ ಹೆಸರು ಸೇಮ್ ಇರಬೇಕು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರಬಾರ್ದು, ಅಂದರೆ ಹೆಚ್ಚು ಕಡಿಮೆ ಆಗಿರಬಾರ್ದು ಸ್ಪೆಲ್ಲಿಂಗ್ ಮಿಸ್ಟೇಕ್. ವಿಳಾಸದಲ್ಲಿ ಏನಾದರೂ ಸ್ಪೆಲ್ಲಿಂಗ್ ಹೆಚ್ಚು ಕಡಿಮೆ ಆಗಿದ್ರೆ ನಡೆಯುತ್ತೆ ಅಡ್ರೆಸ್ಸಲ್ಲಿ. ಸೊ ನಿಮ್ಮ ಸರ್ಟಿಫಿಕೇಟ್ ಅಡ್ರೆಸ್ಸಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ ನಡೆಯುತ್ತೆ. ಅಂದರೆ ಒಂದು ಸ್ವಲ್ಪ ಕೆಲವೊಂದು ಊರ ಹೆಸರು ಡಬಲ್ ಎ ಬರುತ್ತೆ, ಕೆಲವೊಬ್ರು ಎ ಬಳಸ್ತಾರೆ, ಆ ಥರದ್ದೇ ಇರುತ್ತಲ್ಲ. ಅಡ್ರೆಸ್ಸಲ್ಲಿ ಹೆಚ್ಚು ಕಡಿಮೆ ಆದರೆ ನಡೆಯುತ್ತೆ. ಅಡ್ರೆಸ್ ಏನು ಅವರು ವೆರಿಫೈ ಮಾಡಲ್ಲ, ಅವರು ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು ಮತ್ತು ನಿಮ್ಮ ತಾಯಿ ಹೆಸರು ಅಷ್ಟೇ ವೆರಿಫೈ ಮಾಡ್ತಾರೆ. ಸೊ ಅದನ್ನ ಎಲ್ಲ ಡಾಕ್ಯುಮೆಂಟ್ಸಲ್ಲೂ 10th marks ಕಾರ್ಡಲ್ಲಿ ಯಾವ ರೀತಿ ಇದೆಯಲ್ಲ, 10ನೇ ತರಗತಿಯ ಅಂಕಪಟ್ಟಿಯಲ್ಲಿ 10ನೇ ತರಗತಿದು, ಸೊ ಆ ರೀತಿನೇ ಇದ್ರೆ ಬಹಳ ಬೆಟರ್, ಆ ರೀತಿನೇ ಇರಬೇಕು ಆ್ಯಕ್ಚುಲಿ. ಸೊ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದೆ ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಎಲ್ಲ ಚೆಕ್ ಮಾಡಿ. ಎಲ್ಲ ಡಾಕ್ಯುಮೆಂಟ್ಸ್ ಅನ್ನೋಕ್ಕೇನು ಭಾಳ ಇಲ್ಲ. 10th marks card, 10th marks card ಒಂದು, ಆಧಾರ್ ಕಾರ್ಡ್ ಒಂದು, ಡೊಮೆಸೈಲ್ ಸರ್ಟಿಫಿಕೇಟ್ ಒಂದು, ಇವು ಮೂರೇ ಜನರಲ್ ಅವ್ರಿಗೆ ಬೇಕಾಗಿರೋದು. SC ST OBC ಅವರಿಗೆ ಅವರು ಯಾವುದು ರಿಸರ್ವೇಷನ್ ಇರುತ್ತೆ ಆ ಸರ್ಟಿಫಿಕೇಟ್ ಬೇಕಷ್ಟೆ. ಸೊ ಈ ಎಲ್ಲದರಲ್ಲೂ ಸೇಮ್ ನೇಮು, ನಿಮ್ಮ ತಂದೆಯ ಹೆಸರು ಮತ್ತು ನಿಮ್ಮ ತಾಯಿ ಹೆಸರು ಸೇಮ್ ಇರಬೇಕು. ಇದಿಷ್ಟು ಡಾಕ್ಯುಮೆಂಟ್ಸ್ ಆಯಿತು.
ಸೊ ಎಲ್ಲ ಹೇಳಿದೆ ನಾನು. OBC certificate ಇರೋರು ಇದನ್ನ ಕೇಳಿ. OBC central ಫಾರ್ಮೆಟಲ್ಲಿ ಇರಬೇಕು. ಸೆಂಟ್ರಲ್ ಫಾರ್ಮೆಟಲ್ಲಿ ಇದೆ ಅಂದ ತಕ್ಷಣ ಅಲ್ಲಿ ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಬರೆಯೋದಲ್ಲ, ಅಲ್ಲಿ ಕೆಳಗಡೆ ಒಂದು ಕಾನೂನು ಇದೆ. ಸೊ ಅದನ್ನ ಇದು ಮಾಡಿದ್ರೆ ಸಾಕು. ಇದನ್ನ ಈಸಿಯಾಗಿ ಕಂಡುಹಿಡಿಯೋದು ಹೇಗೆ ಅಂತಂದ್ರೆ, ಸೆಂಟ್ರಲ್ ಫಾರ್ಮೆಟಲ್ಲಿ ನೀವು 2A, 2B, 3A, 3B ಈ ಥರ ಇರಲ್ಲ. OBC central OBC ಈ ಥರ ಇರಲ್ಲ, ಬರೀ ಕೇವಲ OBC ಇರುತ್ತೆ. According to the central government law ಅಂತ OM number ಇರುತ್ತೆ. ಸೊ OM number ಅಂತ ಇರುತ್ತೆ, ಅದು ಸೆಂಟ್ರಲ್ ಫಾರ್ಮೆಟಲ್ಲಿ ಇರೋದು. 2A, 2B, 3A, 3B ಇದು ನಮ್ಮ ಕರ್ನಾಟಕಕ್ಕಷ್ಟೇ. ಸೊ ಇಂಗ್ಲೀಷಲ್ಲಿ ಕರ್ನಾಟಕ ಸರ್ಟಿಫಿಕೇಟ್ ಮಾಡಿಸಿದ್ರೆ ಅದು OBC certificate ಅಲ್ಲ, ಸೆಂಟ್ರಲ್ ಫಾರ್ಮೆಟಲ್ಲೇ ಇರಬೇಕು. ಸೊ ಇದು ಅಲ್ಲ. 2A, 2B, 3A, 3B, 1 category 1 ಈ ಥರ ಇರೋದು OBC certificate ಅಲ್ಲ. ಅದು ಸೆಂಟ್ರಲಲ್ಲಿ ಈ ರೀತಿ OBC ಇದು ಸಬ್ ಕ್ಯಾಟಗರೀಸ್ ಇಲ್ಲ, ಅಲ್ಲಿ OBC ಎಲ್ಲರೂ ಒಂದೇ. ಇದು ಕೇವಲ ಕರ್ನಾಟಕದಲ್ಲಿರೋದು. ಸೊ 3B ಅವರು ಜನರಲಲ್ಲೇ ಬರ್ತೀರಾ. ಈ 2A, 2B, 3A, 3B ಮತ್ತು ಕೆಟಗರಿ 1 ಅವರು ಇವರೆಲ್ಲ ಸೆಂಟ್ರಲಲ್ಲಿ OBC ಅಲ್ಲಿ ಬರ್ತೀರಾ. ಸೊ ನೀವು ನೋಡಿ, ಒಮ್ಮೆ ನಿಮ್ಮ OBC certificate ತೆಗೆದು ನೋಡಿ, ಅಲ್ಲಿ ಏನಾದರೂ 2A this person belongs to 2A ಮತ್ತು ಈ ಕಾಸ್ಟು ಅಂತ ಬರೆದಿದ್ರೆ ಅದಲ್ಲ. This person belongs to OBC in the central list according to the OM number ಅಂತ ಇರುತ್ತೆ ನಿಮ್ಮ OBC ಸರ್ಟಿಫಿಕೇಟ್ನಲ್ಲಿ. ಸೊ ಅದಿದ್ರೆ ಅದು ಸೆಂಟ್ರಲ್ ಫಾರ್ಮೆಟಲ್ಲೇ ಇದೆ ಅಂತ ಅರ್ಥ. ಸೊ ಇದಿಷ್ಟು ಇದು ಫಾರ್ಮೆಟ್ ಯಾವ ರೀತಿ ಇರಬೇಕು ಅಂತ. ಇನ್ನು ಕ್ರೂಷಿಯಲ್ ದಿನಾಂಕಕ್ಕಿಂತ ಮೊದಲನೇದೇ ಇರಬೇಕು ಆ್ಯಕ್ಚುಲಿ ರೂಲ್ಸ್ ಪ್ರಕಾರ. ಆದ್ರೂ DOPT ಏನು ಮಾಡಿದೆ, 6 ತಿಂಗಳು ಅಂದರೆ ಕ್ರೂಷಿಯಲ್ ದಿನಾಂಕ ಆದಮೇಲೆ 6 ತಿಂಗಳು ಸಮಯಾವಕಾಶ ಕೊಟ್ಟಿದೆ. ಸೊ 6 ತಿಂಗಳು ಈಗಾಗಲೇ ಮುಗಿದಿದೆ. ಈಗ ಹೊಸದಾಗಿ ಮಾಡ್ಸಕ್ಕೆ ಹೋಗಬೇಡಿ, ಹಳೇದನ್ನೇ ಸಬ್ಮಿಟ್ ಮಾಡಿ. ಭಾಳ ಏನು ಮಿಸ್ಟೇಕ್ ಆಗಿದ್ರೆ ಒಂದು ಅದಕ್ಕೆ ಅಫಿಡೇವಿಟ್ ಮಾಡಿಸ್ಬೇಕು, ಅದೆಲ್ಲ ಮಾಡಿಸ್ಕೊಂಡು ಹೋಗಿ ಬೇಕಾದ್ರೆ. ಬಟ್ ಈಗ ಲಾಸ್ಟ್ ಡೇಟ್ ಮುಗಿದು 6 ತಿಂಗಳಾಗಿದೆ. ಕ್ರೂಷಿಯಲ್ ಡೇಟ್ ಮುಗಿದು 6 ತಿಂಗಳು ಆದಮೇಲೆ ಸರ್ಟಿಫಿಕೇಟ್ಸ್ ಅವ್ರು ತಗೊಳ್ಳಲ್ಲ. OBC ಸರ್ಟಿಫಿಕೇಟ್ಸ್ಗೆ ಅಷ್ಟೇ ಇದು ನಾನು ಹೇಳ್ತಾ ಇರೋದು. ಇದಿಷ್ಟು ನೀವು ಮಾಡಬೇಕು OBC certificate ಅವರು. ಇನ್ನು EWS certificate ಅವ್ರಿಗೆ ಫೈನಾನ್ಷಿಯಲ್ ಇಯರ್ದು ಪ್ರಾಬ್ಲಮ್ ಆಗ್ತಾ ಇದೆ. ಪ್ರಾಬ್ಲಮ್ ಅಂತಂದ್ರೆ ಏನಿಲ್ಲ, ಅವ್ರಿಗೆ ಹಳೆ ಫೈನಾನ್ಷಿಯಲ್ ಇಯರ್ದು EWS certificate ಬೇಕು. ಸೊ ಅದು ನಿಮ್ಮ ಹತ್ರ ಇದ್ದೇ ಇರುತ್ತೆ. ಈ ಸಲದ್ದು EWS certificate ಮಾಡಿಸಿ, ಯಾಕಂತಂದ್ರೆ ಈ ಸಲನೂ GD ಇದೆ, ರೈಲ್ವೆ ರಿಕ್ರೂಟ್ಮೆಂಟ್ ಇದೆ, ಇದನ್ನು ಮಾಡಿಸಿ, ಎರಡೂ ಒಯ್ರಿ ನೀವು. ಈಗ ಹೋದ ಸಲದ್ದು ಫೈನಾನ್ಷಿಯಲ್ ಇಯರ್ ಯಾವುದು? 2023, 2024, 2024, 2025 ಈ ಸಲದ್ದು.
ಸೊ ಎರಡು EWS certificate ಮಾಡಿಸ್ಕೊಂಡ್ಬಿಡಿ. ಇದು ಹಳೇದಂತೂ ನಿಮ್ಮ ಹತ್ರ ಇರುತ್ತೆ ಸರ್, ಇದು ಒಯ್ಬೇಕಾ, ಅದು ವ್ಯಾಲಿಡಿಟಿ ಮುಗ್ದಿರುತ್ತೆ. ಈಗ EWS certificate validity financial year wise ಇರುತ್ತೆ. ಸೊ ಅದೇ ರೀತಿ 2024 2025 ಫೈನಾನ್ಷಿಯಲ್ ಇಯರ್ದು EWS ಮಾಡಿಸ್ಕೊಬಿಡಿ. ಇದು ಈಗೇನು ಅವಶ್ಯಕತೆ ಇಲ್ಲ, ಬಟ್ ಫಾರ್ your safety. ಮತ್ತೆ ಇದನ್ನ ಮುಂದೆ ಕೂಡ ನೀವು ಈ ಸಲ ನೆಕ್ಸ್ಟ್ ಬರೋ GDಗೆ ಅಪ್ಲೈ ಮಾಡಕ್ ಬರುತ್ತೆ, RRB ರೈಲ್ವೇದು, NTPC ಈ ಥರದ್ದು ಕೆಲವೊಂದು ನೋಟಿಫಿಕೇಶನ್ ಬರುತ್ತಲ್ಲ, ಅದರಲ್ಲೂ ನಿಮಗೆ ಅದು ಹೆಲ್ಪ್ ಆಗುತ್ತೆ EWS certificate. So ಎರಡು ಮಾಡಿಸ್ಕೊಂಡು ಎರಡು ಒಯ್ಯಿರಿ EWS. So ಇದು ಡೊಮೆಸೈಲ್ ಸರ್ಟಿಫಿಕೇಟ್ ಫಾರ್ಮೆಟ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ನಮ್ಮ ಎಲ್ಲ ಕರ್ನಾಟಕ ಗೌರ್ಮೆಂಟ್ ಕೊಡೋ ಎಲ್ಲ ಇದರಲ್ಲಿ Government of Karnataka Revenue Department ಅಂತಾನೆ ಬರ್ತಿರುತ್ತೆ. ಸೆಂಟ್ರಲ್ ಫಾರ್ಮೆಟ್ ಅಲ್ಲಿ ಬೇಕು OBC certificate ಅಂದ ತಕ್ಷಣ ಇಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಬರೆಯಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಆಫ್ ಇಂಡಿಯಾ ಈ ತರ ಏನ್ ಬರಲ್ಲ. ನಮ್ಮ ಇಶ್ಯೂಯಿಂಗ್ ಅಥಾರಿಟಿ ನಮ್ಮ ಕರ್ನಾಟಕ ಗೌರ್ಮೆಂಟೇ. ಸೊ ಹಂಗಾಗಿ ಇಲ್ಲಿ Government of Karnataka Revenue Department ಅಂತಾನೆ ಬರುತ್ತೆ. OBC certificate ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಇದೇ ರೀತಿ ಇರುತ್ತೆ. ಬಟ್ ಕೆಳಗಡೆ ನಾನು ಹೇಳದ್ನಲ್ಲ 2A 2B ಈ ತರ ಇರಲ್ಲ, ಬದಲಾಗಿ this person belongs to this caste, so this caste is in central, ಅಂದ್ರೆ OBC ಅಲ್ಲಿ ಇದೆ ಸೆಂಟ್ರಲ್ ಲಿಸ್ಟ್ ಅಲ್ಲಿ, according to the OM number, ಆ OM number mention ಮಾಡಿರ್ತಾರೆ. ಇಷ್ಟು ಇರ್ಬೇಕು ನಿಮ್ಗೆ. ಡೊಮೆಸೈಲ್ ಸರ್ಟಿಫಿಕೇಟು ಈ ರೀತಿ ಇರ್ಬೇಕು ನೋಡಿ. ಡೊಮೆಸೈಲ್ ಸರ್ಟಿಫಿಕೇಟ್ ಇರಬೇಕು, RD number, ಇಲ್ಲಿ ನಿಮ್ಮ ಹೆಸರು ಈ ರೀತಿ, ಮತ್ತೆ ಇಲ್ಲಿ ಇದು ಏನದು ವ್ಯಾಲಿಡಿಟಿ 1 ಇಯರ್ ಇರುತ್ತೆ, ಅಲ್ಲಿ ಡೇಟು ಇಷ್ಟು ಕೊಟ್ಟಿರ್ತಾರೆ. ಈ ಡೊಮೆಸೈಲ್ ಸರ್ಟಿಫಿಕೇಟ್ ವ್ಯಾಲಿಡಿಟಿ 28/6/2023 ಇಂದ 1 ವರ್ಷ ಇದೆ. ಸೊ ಅಂದ್ರೆ ಇದು 28/6/2024ಗೆ ವ್ಯಾಲಿಡಿಟಿ ಮುಗಿದಿದೆ ಅಂತ ಅರ್ಥ. ಸೊ ನಿಮ್ದು ನೋಡ್ಕೊಂಡು ಸೆಪ್ಟೆಂಬರಲ್ಲಿ ಡೊಮೆಸೈಲ್ ಸರ್ಟಿಫಿಕೇಟು ನೀವು ಇದಕ್ಕೆ ಹೋಗ್ತಿರಲ್ಲ, ನವೆಂಬರ್ 11ರ ತನಕ ಇದೆ. ಸೊ ನವೆಂಬರ್ 11ರ ತನಕ ನಿಮ್ಮ ಡೊಮೆಸೈಲ್ ಸರ್ಟಿಫಿಕೇಟ್ ವ್ಯಾಲಿಡ್ ಇದೆಯಾ ಇಲ್ವಾ ನೋಡ್ಕೊಳ್ಳಿ. ಒಂದೇ ವರ್ಷ ಇರುತ್ತೆ ಡೊಮೆಸೈಲ್, ಇಲ್ಲದೆ ಇದ್ರೆ ಈಗಲೇ ತಗ್ಸ್ಕೊಂಬಿಡಿ, ಅದು ಬೆಟರ್. ಸೊ ಇನ್ನು ನೆಕ್ಸ್ಟ್ GD, ಇದಿಷ್ಟು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತೆ ಎಲ್ಲದ್ರ ಬಗ್ಗೆ ನಾನು ಮಾಹಿತಿ ನೀಡಿದೆ. ಇನ್ನು ಕೆಲವರು ಮೆಡಿಕಲ್ದು ಪ್ರಾಬ್ಲಮ್ಸ್ ಹೇಳ್ತಿದ್ದೀರಾ, ಅದೆಲ್ಲ ನಾವು ಸೊಲ್ಯೂಷನ್ಸ್ ಕೊಡೋಕ್ಕಾಗಲ್ಲ. ಈಗ ಭಾಳ ಜನ ಮೆಡಿಕಲ್ದು ತಮ್ಮ ಅಂದ್ರೆ ತಮ್ಮ ಪ್ರಾಬ್ಲಮ್ಸ್ ಏನಿದೆ, ಟ್ಯಾಟೋದು, ಇದೆಲ್ಲ ಇಂಡಿವಿಜುವಲ್ ಕೇಸಸ್ಸು, ಅದರಲ್ಲಿ ಇಂಡಿವಿಜುವಲ್ ಆಗಿ ಡಿಸಿಷನ್ಸ್ ಅವ್ರು ತಗೋತಾರೆ. ನಾವು ಇಲ್ಲಿ ಕೂತ್ಕೊಂಡು ಹಾ ನಿಂದು ನೀನ್ ಎಲಿಜಿಬಲ್ ಆಗ್ತೀಯಾ, ನೀನ್ ಎಲಿಜಿಬಲ್ ಆಗ್ತೀಯಾ, ನಿನ್ ಕಣ್ ಸರಿ ಇಲ್ಲ, ನಿನ್ ಕಾಲ್ ಸರಿ ಇಲ್ಲ ಅಂತ ನಾನು ಇಲ್ಲಿ ಕೂತ್ಕೊಂಡು ಯಾರು ಹೇಳಕ್ಕಾಗಲ್ಲ. ಮತ್ತೆ ಅಲ್ಲಿ ನಿಮ್ಗೆ ಮೆಡಿಕಲ್ ಅಲ್ಲಿ ಕೆಲವೊಂದ್ಸಲ 50% ಲಕ್ಕು ಕೂಡ ಮ್ಯಾಟರ್ ಆಗುತ್ತೆ. ಅಲ್ಲಿ ಡಾಕ್ಟರ್ ಹೇಗೆ ಸಿಗ್ತಾರೆ, ಡಾಕ್ಟರ್ ಕೆಲವು ಮಿಸ್ಟೇಕ್ ಸಿಕ್ಕರೆ ರಿಜೆಕ್ಟ್ ಮಾಡ್ತಾರೆ, ಕೆಲವೊಂದ್ಸಲ ಸ್ವಲ್ಪ ಮೈನರ್ ಪ್ರಾಬ್ಲಮ್ ಇದ್ರೆ ಇರ್ಲಿ ಅಂತ ಅಕ್ಸೆಪ್ಟ್ ಮಾಡ್ತಾರೆ. ಸೊ ಇದನ್ನ ಇಲ್ಲಿ ಕೂತ್ಕೊಂಡು ನಾನು ಸರ್ ನನ್ನ ಟ್ಯಾಟೂ ಇದೆ ಅಥವಾ ನಮ್ಮ ಕಾಲ್ ಈ ತರ ಇದೆ ಅಥವಾ ನನ್ನ ಕಣ್ಣು ಕಾಣಿಸ್ ಈ ತರ ನಂಬರ್ ಇದೆ, ಅದು ನಮ್ಗೆ ಗೊತ್ತೇ ಆಗಲ್ಲ. ಮೆಡಿಕಲ್ದು ನಾವು ಎಕ್ಸ್ಪರ್ಟೀಸ್ ಅಲ್ಲ, ಅಥವಾ ಮೆಡಿಕಲ್ ಅಲ್ಲಿ ಏನ್ ಡಿಸಿಷನ್ ತಗೋತಾರೋ ಅದು ನಿಮ್ಮ ಇಂಡಿವಿಜುವಲ್ ಇದ್ರ ಮೇಲೆ ಇರುತ್ತೆ. ಈ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ರಿಗೂ ಸಮಾನವಾಗಿ ಇರುತ್ತೆ. ಸೊ ಇದನ್ನ ನಾನು ಹೇಳ್ಬಲ್ಲೆ. ಬಟ್ ಮೆಡಿಕಲ್ ಅಲ್ಲಿ ನಿಮ್ ಕಣ್ಣು, ಮೂಗು, ಕಿವಿ ಈ ಥರದ್ದು ಏನಾದ್ರು ನಿಮ್ ಪ್ರಾಬ್ಲಮ್ ಇದ್ರೆ ಅದನ್ನ ನಾನು ಇಲ್ಲಿ ಡಿಸೈಡ್ ಮಾಡೋಕ್ಕಾಗಲ್ಲ, ಮತ್ತೆ ಟ್ಯಾಟೋದು ನಾನು ಇಲ್ಲಿ ಡಿಸೈಡ್ ಮಾಡೋಕ್ಕಾಗಲ್ಲ. ಸೊ ಮತ್ತೆ ಯಾರೂ ಡಿಸೈಡ್ ಮಾಡೋಕ್ಕಾಗಲ್ಲ. ಅಲ್ಲಿರೋದು ನಿಮ್ಮ ಆವತ್ತಿನ ದಿನ ಅಲ್ಲಿರೋ ಅಧಿಕಾರಿ ಯಾವ ರೀತಿ ಅವರಲ್ಲಿ ಡಿಸೈಡ್ ಮಾಡ್ತಾರೆ ಅವತ್ತೇ ನಿಮ್ಗೆ ಗೊತ್ತಾಗೋದು.
ಸೊ ನಿಮ್ಗೆ ಏನಾದರೂ ಮೇಜರ್ ಪ್ರಾಬ್ಲಮ್ ಇದ್ದರೆ ನಾನು ಈ ಮೆಡಿಕಲ್ ಗೈಡ್ಲೈನ್ಸ್ ಏನಿದೆ ಅದನ್ನು ನಮ್ಮ ಟೆಲಿಗ್ರಾಮಲ್ಲಿ ಈಗಾಗಲೇ ಹಾಕಿದ್ದೀನಿ. ಸೊ ಅದನ್ನ ನೋಡಿ ಯಾರಾದರೂ ಒಬ್ರು ನಿಮ್ಮ ಕಣ್ಣಿನ ಪ್ರಾಬ್ಲಮ್ ಇತ್ತಾ, ಸೊ ಅಲ್ಲಿ ನಾನು ಹಾಕಿರೋ ಮೆಡಿಕಲ್ ಗೈಡ್ಲೈನ್ಸ್ ಇದರಲ್ಲಿ ಕಣ್ಣಿನ ಬಗ್ಗೆ ಯಾವ ರೀತಿ ಇರಬೇಕು ಅಂತ ಎಲ್ಲ ಕೊಟ್ಟಿದೆ. ಅದನ್ನ ಡಾಕ್ಟರ್ಗೆ ತೋರಿಸಿ, ಸರ್ ಈ ರೀತಿ ನನ್ನ ಕಣ್ಣಿದೆಯಾ ಅಥವಾ ಈ ರೀತಿ ಇರದೇ ಇದ್ರೆ ಇದನ್ನ ಈ ರೀತಿ ಮಾಡೋಕ್ಕಾಗುತ್ತಾ ಅಂತ ನೋಡ್ಕೊಳ್ಳಿ. ಅದನ್ನ ನಾನು ಇಲ್ಲಿ ಕೂತ್ಕೊಂಡು ಹೇಳೋಕ್ಕಾಗಲ್ಲ ಅಥವಾ ಯಾರೂ ಹೇಳೋಕ್ಕಾಗಲ್ಲ. ಸೊ ಗೈಡ್ಲೈನ್ಸ್ ಇದೆ, ಅದನ್ನ ಅಂದ್ರೆ ಅಧಿಕೃತವಾಗಿ ಸರ್ಕಾರನೇ ನಿರ್ಧಾರ ಮಾಡಿರೋ ಈ ರೀತಿ ನಿಮ್ಮ ಬಾಡಿ ಇರಬೇಕು ಅಂತ ಮೆಡಿಕಲ್ ಗೈಡ್ಲೈನ್ಸ್ ಕೊಟ್ಟಿದೆ ಸರ್ಕಾರ, Ministry of Home Affairs. So ಅದನ್ನ ನಾನು ನಮ್ಮ ಗ್ರೂಪಲ್ಲಿ ಹಾಕಿದ್ದೀನಿ, the target 100 Telegram channel ಅಲ್ಲಿ. ಸೊ ಅಲ್ಲಿ ನೀವು ಈಗ ಈ ವಿಡಿಯೋ ಆದ ತಕ್ಷಣ ಮತ್ತೆ ಹಾಕ್ತೀನಿ, ಅದರ ಈ ವಿಡಿಯೋದ ಪಿನ್ ಕಮೆಂಟ್ ಅಲ್ಲಿ ಅದು ಇರುತ್ತೆ ಮೆಡಿಕಲ್ ಗೈಡ್ಲೈನ್ಸ್ದು. ಅಲ್ಲಿ ಮೇಲೆ ಕ್ಲಿಕ್ ಮಾಡಿ ನಿಮಗೆ PDF open ಆಗುತ್ತೆ. ಆ PDFನ ತಗೊಂಡು ಹೋಗಿ ಡಾಕ್ಟರ್ಗೆ ತೋರಿಸಿ, ಸರ್ ಈ ರೀತಿ ಈ ರೀತಿ ಇದೆ, ಕಣ್ಣು ಈ ರೀತಿ ಇರಬೇಕು, ಅಲ್ಲೆಲ್ಲಾನು ಇದೆ, ನಿಮ್ಮ ಬಾಡಿ ಪಾರ್ಟ್ಸ್ ಯಾವ ರೀತಿ ಚೆಕ್ ಮಾಡಬೇಕು ಅಂತ ಅಲ್ಲೆಲ್ಲಾನು ಇದೆ. ಸೊ ಈ ರೀತಿ ಇರಬೇಕು ಸರ್, ಈ ರೀತಿ ಮೆಡಿಕಲ್ ಸ್ಟ್ಯಾಂಡರ್ಡ್ ಇದೆಯಾ ಇಲ್ವಾ ನಂದು, ಇಲ್ಲಿದ್ರೆ ಈ ರೀತಿ ಆಗಕ್ಕೆ ಏನಾದರೂ ಮೆಡಿಸಿನ್ಸ್ ಇದೆಯಾ, ಟ್ರೀಟ್ಮೆಂಟ್ ಇದೆಯಾ, ಸಾಧ್ಯನಾ ಈ ರೀತಿ ಚೇಂಜಸ್ ಆಗೋದು, ಅವ್ರನ್ನ ಕೇಳಿ. ಎಕ್ಸ್ಪರ್ಟ್ಸ್ ಇರ್ತಾರೆ ಅವರು, ಡಾಕ್ಟರ್, ಅವ್ರನ್ನ ಕೇಳಿ. ಟ್ಯಾಟೋದು ಹಾಗೆ. ಸೊ ಟ್ಯಾಟು ತೆಗೆಸ್ಕೊಂಡು ಇಲ್ಲದೆ ಇದ್ದರೆ ಬೆಟ್ರು. ಕೆಲವರು ಟ್ಯಾಟೋ ಹಂಗಿದೆ ಹಿಂಗಿದೆ ಎಲ್ಲಿದೆ ಅದೆಲ್ಲ ನಾವು ಇಲ್ಲಿ ಕೂತು ಹೇಳೋಕ್ಕಾಗಲ್ಲ, ಮತ್ತೆ ನಾವು ಅಥಾರಿಟಿನೂ ಅಲ್ಲ ಅದನ್ನ ಡಿಸೈಡ್ ಮಾಡೋಕ್ಕೆ. ಸೊ ಅವರು ಹೆಂಗ್ ಡಿಸೈಡ್ ಮಾಡ್ತಾರಂತನೂ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ಈ ಇಂಡಿವಿಜುವಲ್ ಕೇಸಸ್ನ ನಾವು ಎಂಟರ್ಟೈನ್ ಮಾಡಲ್ಲ. ಸೊ ಏನು ಮಾಡಬೇಕು ಅನ್ನೋದನ್ನ ಹೇಳಿದ್ದೀನಿ, ನೀವು ಅದು ಮಾಡಿ. ಸೊ ನೆಕ್ಸ್ಟ್ GD exam 2025ರದ್ದು ನೋಟಿಫಿಕೇಶನ್ 5ನೇ ತಾರೀಕು ಬರುತ್ತೆ ಅಂತ SSC ಈಗಾಗಲೇ ನೋಟಿಸಲ್ಲಿ ತಿಳಿಸಿದೆ. 27ನೇ ತಾರೀಕು ಬರಬೇಕಿತ್ತು ಆಗಸ್ಟು, ಅಲ್ಲ ಅದು ಕಾರಣಾಂತರಗಳಿಂದ ಆಡಳಿತಾತ್ಮಕ ತೊಂದರೆಯಿಂದ ಮುಂದೂಡಲಾಗಿದೆ ಅಂತ ಅವರು ನೋಟಿಸ್ ಕೊಟ್ಟಿದ್ದಾರೆ. ಸೊ 5ನೇ ತಾರೀಕು ಬರಲಿದೆ. ಈ ಸಲ ನಮ್ಮಿಂದ ವಿಶೇಷ ಪ್ರಯತ್ನ ಒಂದಿರಲಿದೆ. ಅದರ ಬಗ್ಗೆ ನಾವು 7/9/2024 ಗಣೇಶ ಚತುರ್ಥಿ ಅಂತ ನಿಮ್ಗೆ ತಿಳಿಸ್ತೇವೆ, ಅನೌನ್ಸ್ ಮಾಡ್ತೇವೆ, ಅದನ್ನ ಲಾಂಚ್ ಕೂಡ ಮಾಡ್ತೇವೆ. ಸೊ ಅದಕ್ಕೆ ಕಾಯಿರಿ. ಈ ಸಲ ಇನ್ನೂ ಹೆಚ್ಚಿನ ನಮ್ಮಿಂದ ನಿಮಗೆ ಸಹಾಯ ಆಗುತ್ತೆ. ಕಳೆದ ಬಾರಿ ನಾವು ಕಂಟೆಂಟ್ನ ಗ್ಯಾದರ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಈ ಸಲ ನಮ್ಮ ಹತ್ರ ಎಲ್ಲ GK 4000 ಪ್ರಶ್ನೆದು ಒಂದು ಬುಕ್ಕೇ ರೆಡಿ ಮಾಡಿದ್ವಿ ನಾವು. ಸೊ ರೀಸನಿಂಗು ಮ್ಯಾಥ್ದು ಕೂಡ ನಮ್ಮ ಹತ್ರ ಈಗಾಗಲೇ 4000 ಕ್ವಶನ್ಸ್ದು ಅಧಿಕೃತ ಪ್ರಶ್ನೆ ಪತ್ರಿಕೆ ಇದು 4000ದು, ಮತ್ತು 4,000ರಿಂದ 5,000 ಇದು 4,000ರಿಂದ 5,000 CHSL MTS ಎಲ್ಲದೂ ಸೇರಿ 4,000ರಿಂದ 5,000 ಕ್ವಶನ್ಸ್ನ ರೆಡಿ ಮಾಡಿಕೊಂಡು ಕಂಟೆಂಟ್ನ ರೆಡಿ ಮಾಡಿದ್ವಿ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲೂ ಕೂಡ. ಸೊ ಅದನ್ನ ನಾವು ನಿಮಗೆ ನೀಡ್ತೇವೆ. ಸೊ ಈ ಸಲ ಇನ್ನೂ ಜಾಸ್ತಿ ನಿಮಗೆ ಪ್ರಿಪ್ರೇಷನ್ಗೆ ನಾವು ಕನ್ನಡದಲ್ಲಿ ಹೆಲ್ಪ್ ಮಾಡ್ತೇವೆ. ಸೊ ಇಷ್ಟು ಹೇಳ್ತಾ ಈ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರೂ ಯಾರೆಲ್ಲ ಜಾಯ್ನ್ ಆಗಿಲ್ಲ ಟಾರ್ಗೆಟ್ Telegram channel join ಆಗಿ ಮತ್ತು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮುಂದಿನ GDಗೆ ಸಾಕಷ್ಟು ಹೆಲ್ಪ್ ನಾವು ಮಾಡಲಿದ್ದೇವೆ. ಸೊ ನಮ್ಮೊಂದಿಗೆ ನೀವು ಇದು ಆಗಿ ಅಂದರೆ ಜಾಯಿನ್ ಆಗಿ ಸಂಪರ್ಕದಲ್ಲಿರಿ. ನಿಮಗೆ ಹೆಚ್ಚಿನ ಅಂಕಗಳು ಗಳಿಸೋಕೆ ಮತ್ತು ಹೆಚ್ಚಿನ ಸರಿಯಾದ ಮಾಹಿತಿಯನ್ನು ತಿಳಿಸೋಕೆ ನಮ್ಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಒಂದು ನಿಮಿಷ ಇರಿ, ನಾನು ಮತ್ತೆ ಬಂದೆ. ಇದರಲ್ಲಿ ಇನ್ನೊಂದು ವಿಷಯ ಹೇಳೋದು ಮರ್ತೋದೆ ನಾನು. ಈಗ ಲಾಸ್ಟ್ ಇಯರ್ದು ಒಂದು DV ಆಗಿತ್ತಲ್ಲ, ಆ ಅಡ್ಮಿಟ್ ಕಾರ್ಡಲ್ಲಿ ಏನೇನೆಲ್ಲ ಇತ್ತು ಅನ್ನೋದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದು 2 ಮಿನಿಟ್ಸಲ್ಲಿ, ಅದನ್ನು ನೋಡ್ಕೊಂಡ್ಬಿಡಿ. ಇದು ಕಳೆದ ಬಾರಿಯ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮತ್ತು ಮೆಡಿಕಲ್ ಎಕ್ಸಾಮಿನೇಷನ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ದು ಅಡ್ಮಿಟ್ ಕಾರ್ಡ್. ಈ ಅಡ್ಮಿಟ್ ಕಾರ್ಡ್ ಈ ರೀತಿ ಬರುತ್ತೆ. ಸೊ ಇಲ್ಲಿ ನಾನು ಹೈಡ್ ಮಾಡಿದ್ದೀನಿ ಅಭ್ಯರ್ಥಿ ಹೆಸರು ಲಾಸ್ಟ್ ಟೈಮ್ ಇರೋರ್ದು. ಸೊ ಈ ರೀತಿ ಅಡ್ರೆಸ್ ಬರುತ್ತೆ, ಇಲ್ಲಿ ಫೋಟೋ ಮತ್ತು ಸಿಗ್ನೇಚರ್ ಇರುತ್ತೆ. ಸೊ ಅದಾದ ನಂತರ ಈ ರೀತಿ ಏನೇನೆಲ್ಲ ತರಬೇಕು ಮೆಡಿಕಲ್ಗೆ ಅಂತ ಇದಿದೆ. ಸೊ ಅಲ್ಲಿ ನಿಮಗೆ ಕೊಟ್ಟಿರ್ತಾರೆ. ಈ ರೀತಿ ಇದ್ದಾಗ ನೋಡಿ, 10ನೇ ಪಾಯಿಂಟಲ್ಲಿ ಏನೇನೆಲ್ಲ ತರಬೇಕು ಅಂತ ಕೊಟ್ಟಿದ್ದಾರೆ. ಸೊ ಇದನ್ನೇ ನಾನು ನಿಮಗೆ ಅಲ್ಲಿ PPTಯಲ್ಲಿ ಹಾಕಿದ್ದೆ ಕಟ್ ಮಾಡಿ. ಸೊ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು. ಸೊ ನಿಮಗೆ ಪ್ರೂಫ್ಗೋಸ್ಕರ ತೋರಿಸ್ಬೇಕಲ್ವಾ, ಇದು COVID-19 self declaration ಇತ್ತು. ಸೊ ಇದೇನು ಈಗ ಕೇಳಲ್ಲ. ಸೊ ಇದಿಷ್ಟು ಮಾಹಿತಿ ಇಲ್ಲಿಂದ ನಾನು ತಗೊಂಡಿದ್ದೇನೆ. ಸೊ ಈ ರೀತಿ ಈಗ ನಿಮ್ಮ ಅಡ್ಮಿಟ್ ಕಾರ್ಡು ಬರುತ್ತಲ್ಲ, ಸೊ ಅದರಲ್ಲಿ ಏನಾದರೂ ಚೇಂಜಸ್ ಇದ್ದರೆ ನಾನು ಯಾರಾದರೂ ಒಬ್ಬ ಅಭ್ಯರ್ಥಿಯಿಂದ ಅದನ್ನು ತಗೊಂಡು ಅದನ್ನ ನೋಡ್ತೀನಿ. ಏನಾದರೂ ಚೇಂಜಸ್ ಇದ್ದರೆ ಅದನ್ನು ಕೂಡ ನಿಮ್ಮೊಂದಿಗೆ ತಿಳಿಸ್ತೀನಿ. ಸೊ ಇದು ನಿಮಗೆ ಪ್ರೂಫ್ ಇರಲಿ ಅಂತ ತೋರಿಸ್ದೆ ಅಷ್ಟೆ. ಸೊ ಎಲ್ಲ ನೋಡಿದಿರಿ ಅಂತ ಭಾವಿಸ್ತೀನಿ. ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಇಲ್ಲಿ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.